ಅಂದರೆ ಈಗ ಎರಡು ವರ್ಷದಿಂದ ನಾವು dr soil use ಮಾಡ್ತಾಯಿದ್ದೀವಿ. ನಮ್ಮದು ಒಂದು ಹತ್ತು ಎಕರೆ ಕಬ್ಬಿದೆ. ಅಂದರೆ ಅದು ಒಳ್ಳೆ ಇಳುವರಿನೇ ಬಂತು. ಆಮೇಲೆ ತಿರ್ಗಾ ಇದು ಮೂರು ಎಕರೆನೂ ಅದನ್ನೇ ಮಾಡಿದ್ದೀನಿ, dr soil ಮಾಡಿದ್ದೀನಿ. ಅದರಿಂದ ಹಿಂದೆ ಸುಮಾರು ಒಂದು ಎಕರೆಗೆ ಒಂದು ಮೂವತ್ತು ಸಾವಿರ ರೂಪಾಯಿನ ಈ ರಾಸಾಯನಿಕ ಗೊಬ್ಬರ ಎಲ್ಲ ಹಾಕ್ತಾಯಿದ್ವಿ. ಇವಾಗ ಏನು ಒಂದು ಹದಿನೈದು ಸಾವಿರ ರೂಪಾಯಿನಲ್ಲಿ ಇದು ನಮ್ಗೆ ಮುಗಿತಾ ಇದೆ dr soil. ನಮ್ಗೆ ಪರವಾಗಿಲ್ಲ. ಆಮೇಲೆ ನಮ್ಮ ಭೂಮಿನಲ್ಲಿ ಎಲ್ಲಿ ನೋಡಿದ್ರು ಎರೆಹುಳ ಸಿಗುತ್ತೆ. ಸರ್ ನಮಸ್ಕಾರ, ನನ್ನ ಹೆಸರು ಚಂದ್ರಪ್ಪ, ಮುತ್ತತ್ತಿ ಗ್ರಾಮ, ಟಿ ನರಸೀಪುರ ತಾಲೂಕು, ಕಸ್ಬಾ ಹೋಬಳಿ. ಸುಮಾರು ದಿವಸದಿಂದ ಕಬ್ಬು ಬೆಳೀತಾ ಇದ್ದೀವಿ. ಅಂದರೆ ಈಗ ಎರಡು ವರ್ಷದಿಂದ ನಾವು dr soil use ಮಾಡ್ತಾ ಇದ್ದೀವಿ. ನಮ್ಮದು ಒಂದು ಹತ್ತು ಎಕರೆ ಕಬ್ಬಿದೆ. ಅದು ಹೋದ ವರ್ಷನೂ ನಮ್ಗೆ dr soil ಈಗ ಮಂಜುನಾಥ್ ಅವ್ರು ಬಂದು ಮಾಡಿ ಅಂತ ಹೇಳಿ ನಮ್ಗೆ ಇದು ಮಾಡಿದ್ರು. ಅವಾಗ ನಾವು ನೋಡುವಂತ ಮಾಡ್ದೋ. ಅಂದ್ರೆ ಅದು ಒಳ್ಳೆ ಇಳುವರಿನೇ ಬಂತು. ಆಮೇಲೆ ತಿರ್ಗಾ ಇದು ಮೂರು ಎಕರೆ, ನಾವಿಲ್ಲಿ ಇರೋದನ್ನು ಮೂರು ಎಕರೆ ಮಾಡಿದ್ದೀನಿ. ಇದು ಆರಡಿ ಜೋಡಿ ಪಟ ಮಾಡಿದ್ವಿ. ಇದು ಮೂರನೇ ಕೂಳ. ಮೂರನೇ ಕೂಳದಲ್ಲಿ ಇದಕ್ಕೂ ಅದನ್ನೇ ಮಾಡಿದ್ವಿ. ತಿರ್ಗಾ ಅದನ್ನು ನಾವು ನೋಡೋ ಇನ್ನೂ ಜಾಸ್ತಿ ಜನ ಬೆಳಿಬೋದು ಅಂತ ಹೇಳಿ ನಾನು ಅದನ್ನು ಮಧ್ಯೆ ಎರಡು ಪಟ ತೆಗೆದು ಹತ್ತಡಿಗ ನಾನು ಪಟ ನಿಲ್ಲಿಸ್ತೀನಿ. ಈ ಸರಿ ನೋಡೋ, ಈ ಸರಿನೂ ಅದು ಬರ್ಬೋದು. ಈ ಸರಿನೂ ಅದನ್ನೇ ಮಾಡಿದ್ದೀನಿ, dr soil ಮಾಡಿದ್ದೀನಿ. ಒಟ್ಟು ನಮ್ದು ಹತ್ತು ಎಕರೆನೂ dr soil ಮಾಡಿದ್ದೀನಿ. ಒಳ್ಳೆ ಇಳುವರಿ ಬರ್ತಾ ಇದೆ, ನಮ್ಗೆ ಪರವಾಗಿಲ್ಲ ಅನ್ನಿಸ್ತಾ ಇದೆ. ಆದ್ದರಿಂದ ಹಿಂದೆ ಸುಮಾರು ಒಂದು ಎಕರೆಗೆ ಒಂದು ಮೂವತ್ತು ಸಾವಿರ ರೂಪಾಯಿನ ಈ ರಾಸಾಯನಿಕ ಗೊಬ್ಬರ ಎಲ್ಲ ಹಾಕ್ತಾಯಿದ್ವಿ. ಇವಾಗ ಏನು ಒಂದು ಹದಿನೈದು ಸಾವಿರ ರೂಪಾಯಿನಲ್ಲಿ ಇದು ನಮ್ಗೆ ಮುಗಿತಾ ಇದೆ dr soil. ನಮ್ಗೆ ಪರವಾಗಿಲ್ಲ. ಆಮೇಲೆ ನಮ್ಮ ಭೂಮಿನಲ್ಲಿ ಎಲ್ಲಿ ನೋಡಿದ್ರು ಎರೆಹುಳ ಸಿಗುತ್ತೆ. ಆಮೇಲೆ ನಾವು ಗೊಬ್ಬರ ಯಾವುದೇ ಒಂದು ಭೂಮಿ ನೋಡಿದ್ರು ನಮ್ಗೆ ಒಂಥರ ಚೆನ್ನಾಗಿ ಕಾಣೋ ಥರ ಇದೆ. ಆದ್ದರಿಂದ ನಾವು dr soil ಅದನ್ನೇ ಯೂಸ್ ಮಾಡ್ತಾಯಿದ್ದೀವಿ. ನೀವು ಮಾಡಿ. ನಮ್ಮೆಲ್ಲ ನನ್ನನ್ನು ನೋಡಿ ಇಲ್ಲಿ ಅಕ್ಕಪಕ್ಕ ಸುಮಾರು ಜನ ಮಾಡ್ತಾಯಿದ್ದಾರೆ ರೈತರು. ನನ್ನನ್ನು ನೋಡಿ ಸುಮಾರು ಜನ ರೈತರು ಕೂಡ ಇಲ್ಲಿ ನಮ್ಮ ಅಕ್ಕಪಕ್ಕದಲ್ಲ ಇದನ್ನು ಯೂಸ್ ಮಾಡ್ತಾವ್ರೆ. ಒಟ್ಟಿನಲ್ಲಿ ನಮ್ಗೆ ಮೊದಲಿಗಿಂತನೂ ಈಗ ನಾವು dr soil ಮಾಡೋದಾಗಿಂದ ನಮ್ಗೆ ಪರವಾಗಿಲ್ಲ, ತುಂಬ ಇಳುವರಿನೂ ಇದೆ, ನಮಗೆ ಪರವಾಗಿಲ್ಲ ಅನ್ನಿಸ್ತಾನೆ ಇದೆ. ಹತ್ತಡಿ ಮೂ ಮೂರಡಿ ಜೋಡಿ ಸಾಲು ಅಂತಂದ್ರೆ ನಾವು ಹಸಿರೆಲೆಗೆ ಮಾಡ್ಬೋದು, ಆಮೇಲೆ ಈ ಕಳ ನಿಯಂತ್ರಣ ಮಾಡ್ಬೋದು, ರೋಟ್ರಿ ಹೊಡ್ಕೋಬೋದು. ಇವಾಗ ನಾನು ಏನು ಮಾಡ್ತೀನಿ ಅಂದರೆ ಸಹ ಉಳ್ಳಿ ಚೆಲ್ಬೋದು, ಏನಾದ್ರು ಸೊ ಅದು ಅಲ್ಲಿಗೆ ಮಲ್ಚಿಂಗ್ ಆಯ್ತಾ, ಕಳ ಕೀಳೋ ಅವಶ್ಯಕತೆ ಇಲ್ಲ. ಸಿ ಅಂತರ ದೂರ ಇದ್ರೆ ಇಪ್ಪತ್ತು ಬೆಳೆ ಬೆಳಿಬೋದು ಅಂತ ಅಂತ ಹೇಳ್ತಾ ಇದ್ರು. ಆ ಒಂದು ಉದ್ದೇಶದಿಂದ ನಾನು ಏನು ಮಾಡಿದ್ದೀನಿ, ಇದನ್ನು ತೆಗೆದ್ಬಿಟ್ಟಿದ್ದೀವಿ. ಈಗ ಈಗ ಹತ್ತು ಅಡಿಗೆ ನಿಲ್ಸ್ಕೊಂಡಿದ್ದೀವಿ. ಇದು ನಾಲ್ಕನೇ ಬೆಳೆ ಆಯಿತು. ಇದು ನಾವು ಇದನ್ನೇ ಮಾಡೋ ಅಂತ ನಾವು ತೀರ್ಮಾನ ಮಾಡಿ ಅಡಕೆಗೂ ಇದನ್ನೇ ಮಾಡ್ತಾಯಿದ್ದೀವಿ, ತೆಂಗುಗೂ ಅದನ್ನೇ ಮಾಡ್ತಾಯಿದ್ದೀವಿ. ಈಗ ಪ್ರತಿಯೊಂದಕ್ಕೂ ನಮ್ಮ ಸಾರು ಬೇರೆ ಇನ್ನೇನು ಯೋಜನೆ ಮಾಡಬೇಡ ಅಂತ ನನಗೆ ಮಾಹಿತಿ ಕೊಡ್ತಾವ್ರೆ. ಬರೀ ಡಾಕ್ಟರ್ ಸಾಯಲಲ್ಲೇ ನಾವು ಸಾವಯವೇ ಮಾಡಬೇಕು. ಇಷ್ಟು ಬಿಟ್ಟರೆ ನಾವು ಬೇರೆ ಈ ಕೆಮಿಕಲ್ ಗೊಬ್ಬರ, urea complex, D A P ನಾವು ಇದಕ್ಕೆ ಒಂದು ಕಾಳು ಸೋಕಿಲ್ಲ ಸರ್. ಅದು ಈ ಮಟ್ಟಿಗೆ ಬಂದಿದೆ ಅದು. ನಮಸ್ಕಾರ ಸರ್.